ಕೋಟಿ ಬ್ರಹ್ಮಾಂಡೊಡೆಯ ಸಮರ್ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮನೋಭಾವಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಭಕ್ತಾದಿಗಳಿಂದ ಏನು ವಿಷಯ ಕೇಳೋದು ಕೇಳ್ಕಪ್ಪ. ಇವತ್ತಿನ ಮಹಾಮಠದ ವಿಷಯ ಜೀವನ ಪರಮಾನಂದ ಅಂತ ಇವತ್ತಿನ ವಿಷಯ. ಜೀವನ ಪರಮಾನಂದ, ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕ್ಯದ, ಇದಕ್ಕಿಂತಲೂ ಶ್ರೇಷ್ಠವಾದ ಜೀವನಗಳು ಮತ್ತೆ ಯಾವ ಜನ್ಮ ಇಲ್ಲ. ಈ ಭೋಗ ಭಾಗಿಯಾಗಿದ್ದೇವೆ. ನಮ್ಮೆಲ್ಲರ ಪುಣ್ಯದ ಪುಣ್ಯಾಂತಿ ಜರೊಳಗೆ ನಾವೆಲ್ಲ ಭಾಗಿಯಾಗಿದ್ದೇವೆ. ಪರಂಪಿತ ಪರಮಾತ್ಮ ನಮಗೆ ಏನು ಇಚ್ಛಾದೋ ಏನು ಸಂಕಲ್ಪದೋ ಇದೇ ಕೊಟ್ಟಿರ್ತಾನೆ. ಬಳಿಕಂದ್ರೆ ಜೀವನ ಪರಮಾತ್ಮ ಪ್ರಾಪ್ತಿ ನಾವು ಹೇಗಾಯ್ತದ, ಪರಮಾತ್ಮ ಪ್ರಾಪ್ತಿ ನಾವು ಹ್ಯಾಂಗೆ ಮಾಡ್ಬೇಕು? ಈ ಇಡೀ ಈ ಜಗತ್ತ ಕಣ್ಣಿಗೆ ಕಾಣುವಂಥ ವಸ್ತು ನಮ್ಸ್ಲಕ್ಕಾಗಿ ಈ ಭೂದೊಳಗೆ ಏನು ಮಾಡ್ಲಾಕ್ನು ಹಕ್ಕದ, ಏನು ಮಾಡ್ಲಾಕ್ನು ಬಲ ಅದ. ಮಾನವನ ಮುಖ್ಯ ಇಡೀ ಈ ಜಗತ್ತ ಮಾನವನ ಕುಲಕೋಟೆ ಗುಲಾಮ್. ಮನುಷ್ಯ ಅಂದ್ರೆ ಈ ಜ ಈ ಒಂದು ಈ ಶಕ್ತಿ ಒಂದು ಕೇಳಿದ್ರೆ ಇಡೀ ಬ್ರಹ್ಮಾಂಡ ಒಂದು ಶಕ್ತಿ. ಅರ್ಥಾತ್ ವಿಶ್ವಗುರು ಹ್ಯಾಂಗ ಒಂದು ಹಿಂದೂಸ್ತಾನ್ ವಿಶ್ವಗುರು ಇತ್ತು, ಹಂಗೆ ಈ ಲೋಕದೊಳಗೆ ಈ ಮಾನವನ ಕುಲಕೋಟೆ ಗುಲಾಮ್ ಜಗತ್ತು ಅರ್ಥಾತ್ ಬಹಳ ಅದ್ಭುತ.
ಆನಂದ ಪರಮಾನಂದ ಪ್ರಾಪ್ತಿ ಹೆಂಗಾಯ್ತದ? ಪ್ರಾ ಪರಮಾನಂದ ಪ್ರಾಪ್ತಿ ನಾವು ಜೀವನದೊಳಗೆ ಏನು ಪ್ರಾಪ್ತಿ ಮಾಡ್ಬೇಕು, ಏನು ಇರ್ಬೇಕು, ನಾವು ಹೆಂಗೆ ಮಾಡ್ಬೇಕು, ಯಾಕೆ ಟೈಪ್ ಇರ್ಬೇಕು? ಮಾನವನ ಮುಖ್ಯ ಭಕ್ತಿ ಕಾರಣ. ಜೀವನದೊಳಗೆ ನಮ್ಮ ಜೀವನದೊಳಗೆ ಏನರ ನಮ್ಮ ಇಚ್ಛಾ ನಮ್ಮ ಜೀವನ ಮಾಡೋದಂದ್ರೆ ಭಕ್ತಿ. ಭಕ್ತಿಗಿಂತಲೂ ಜೀವನದಾಗ ಮತ್ತೆ ಯಾವ ವಸ್ತು ಇಲ್ಲ. ನಮ್ಮ ಜೀವನದಾಗ ಕಮಾಯಿನೇ ಭಕ್ತಿ ಅದು. ಭಕ್ತಿ ಈ ಲೋಕದೊಳಗಿಲ್ಲ, ಪರಲೋಕದಲ್ಲೂ ಕಾಯುವಂಥ ವಸ್ತು ಭಕ್ತಿ. ಭಕ್ತಿ ಈ ಲೋಕದೊಳಗೆ ಈ ಲೋಕದೊಳಗೂ ನಮ್ಮ ಜೀವನದೊಳಗೆ ಸುದ್ದು, ಪರಲೋಕದಲ್ಲೂ ಸುದ್ದು. ಭಕ್ತಿ ಕರುಗಾಗಲಿ, ಕೆಂಚುಗಾಗಲಿ, ಸಂಪತ್ತಾಗಲಿ, ಸಂಪತ್ತಿಗೇನಾಗಲಿ, ಹ್ಯಾಂಗನೂ ಇಲ್ಲಿ ಇಲ್ಲಿ ಅದರ ಭಕ್ತಿ ಹರ ವಸ್ತುಗೂ ಶುದ್ಧ ಮಾಡೋಂಥ ವಸ್ತು ಇದು ಭಕ್ತಿ. ಬುದ್ಧಿ ಇರಲಿ, ಜ್ಞಾನ ಇರಲಿ, ಅರಿವು ಇರಲಿ, ಸೋಂಚಿರಲಿ, ಸಮಾಜ ಇರಲಿ, ಹ್ಯಾನು ಇಲ್ಲಿ ಇರಲಿ, ಯಾನ್ ಇರೋದನ್ನು ಸೈ ಭಕ್ತಿ. ಭಕ್ತಿ ಎಂಬ ವಸ್ತು ಯಾನ್ ತಿಳ್ಕೊಂಡು ನಾವು ಜೀವನದೊಳಗೆ ಭಾಳ ಸಿಸ್ಟಮ್ ಉಂಟವ ಇದ್ರೊಳಗೆ ಸ್ವಲ್ಪ ಸ್ಲೋ ಕೇಳ್ರಿ. ಭಕ್ತಿ ಅರ್ಥಾತ್ ಮುಕ್ತಿ ಪ್ರಮಾಣ ಪ್ರಮಾಣ ಪ್ರಾಪ್ತಿ ನಾವು ಹಿಂಗೆ ಈಜಿ ಹೋಗಲಿವಿ, ಭಾಳ ದಶೆ ದಿಶೆ ಬರ್ತಾವ. ಹರಗುರು ಚರಮೂರ್ತಿ ಹೇಳಿದ ಮಾತು, ಹಿರ್ವಳ್ ಶರಣರು ಹೇಳಿದ ಮಾತಂತ, ಕಡ್ದ ಒಬ್ಬ ಶರಣ ಅಂತ. ಈ ಕಲಿಯುಗದೊಳಗೆ ಕಡ್ದಾಗ ಒಬ್ಬ ಶರಣ. ಯಾಕೆ ಇವತ್ತು ಕಮ್ಮಿ ಇಲ್ಲ? ಇವತ್ತೇ ಕಮ್ಮಿ ಇಲ್ಲ, ಕುಕಮ್ ಕಮ್ಮಿ ಇಲ್ಲ, ಗುಡಿ ಕಮ್ಮಿ ಇಲ್ಲ, ಮಾಲ ಕಮ್ಮಿ ಇಲ್ಲ, ಕಾವಿ ಕಮ್ಮಿ ಇಲ್ಲ, ದಾಡಿ ಕಮ್ಮಿ ಇಲ್ಲ, ಮಾತು ಕಮ್ಮಿ ಇಲ್ಲ, ಪರ್ಸನ್ ಕಮ್ಮಿ ಇಲ್ಲ, ಇಲ್ಲಿ ಏನು ಕಮ್ಮಿ ಇಲ್ಲ. ಬಟ್ ಭಾವದ ಬಂದೇ ಇಲ್ಲ, ಏನ್ ಭಕ್ತಿ ಮಾಡಿಲ್ಲ, ಭಕ್ತಿನೇ ಇಲ್ಲ ಇಲ್ಲಿ. ಭಾವ ಇಲ್ಲಿ ಭಾವದ ಭಕ್ತಿನೇ ಇಲ್ಲ, ಇಲ್ಲಿ ಭಾವದ ಮಹತ್ವ ಏನಿಲ್ಲ. ಹಾಂ, ಭಯಂಕರ ತೀರ್ಥಯಾತ್ರ ಗುರುಗಳಾಗಲಿ, ಭಾಳ ಬಲೆ ಗುರುಗಳಾಗಲಿ, ಗುರುಗಳ ಬಳಿ ಬಂಗಾರ ನೋಡ್ರಿ, ಬೆಳೆ ನೋಡ್ರಿ, ಮಠ ನೋಡ್ರಿ, ಆಹಾ ಭಾಳ ಕುಚ್ಚ ನೋಡ್ಲಾಕ್ ಬಳಿಕಂದ್ರೆ ಎದನ್ನೂ ಸಾರ್ಥಕ ಇಲ್ಲ. ಶರಣ ತನಗಾಗಿಲ್ಲ, ಪರ ಆತ್ಮಕ್ಕಾಗಿ ಜೀವನ ಇಡನೇ ಜೀವನ ಮುಡುಪಟ್ಟಿರ್ತಾನಂತ ಅಂತ ಶರಣ. ಮತ್ತೊಬ್ಬರಿಗಾಗಿ ಶರಣ, ಮತ್ತೊಬ್ಬರಿಗಾಗಿ ಪರಲೋ, ಮತ್ತೊಬ್ಬರಿಗಾಗಿ ಒಂದು ಮುಕ್ತಿ, ಪರ ಮತ್ತೊಬ್ಬರಿಗಾಗಿ ಜೀವನ ಸಾಕ್ಷಿ, ಮತ್ತೊಬ್ಬರಿಗಾಗಿ ಜೀವನ ಸಾರ್ಥಕ, ಮತ್ತೊಬ್ಬರಿಗಾಗಿ ಒಂದು ದಾರಿದೀಪ, ಮತ್ತೊಬ್ಬರಿಗಾಗಿ ಜೀವನ ಸಾಕ್ಷಿಯಾಗಿ ಇಂಥ ಶರಣ.
ಭಕ್ತಿ ಮತ್ತೊಬ್ರ ಮನಸ್ಸು ಎಂದೂ ನೋಯಿಸಲ್ಲ. ಭಕ್ತಿ ಜೀವನೊಳಗೆ ಯಾರಿಗೆ ದುಃಖ ಕೊಡಲ್ಲ. ಭಕ್ತಿ ಜೀವನೊಳಗೆ ಹರ ಆತ್ಮಕ್ಕೆ ಎದ್ದೇಳಿಸ್ತದ, ಹರ ಆತ್ಮಿಕ ಶಾಂತಿ, ಹರ ಆತ್ಮಕ್ಕೆ ಒಂದು ಕೇಂದ್ರಿತಾಗಿ ಜೀವನೊಳಗೆ ಒಂದು ದಾರಿದೀಪ ಆಯ್ತದ ಭಕ್ತಿ. ಭಕ್ತಿ ಮತ್ತೊಬ್ರು ರೊಕ್ಕ ತಂದು ಮತ್ತೊಬ್ರು ರೊಕ್ಕ ತಗೊಂಡು ತಿಂದಂಥ ಭಕ್ತಿ ಅಲ್ಲ. ಮತ್ತೊಬ್ರು ಮತ್ತೊಬ್ರಿಗೊಂದು ಅಲನ್ಸನ ತಿಂಬೋದು ಬೇಕಾಗಿಲ್ಲ. ಭಕ್ತಿ ಭಕ್ತಿ ಅರ್ಥಾತ್ ಒಂದು ಎಳ್ಳಿನ ದಾಂಡ್ಲಿ ಮುಟ್ಟು ಎಳ್ಳಿನ ದಾಂಡ್ಲು ಯಾರು ತಿಂಬೋದು ಬೇಕಾಗಿಲ್ಲ, ಅದು ಭಕ್ತಿ. ಒಂದು ಒಂದು ಹಜಾರ್ ವರ್ಷದ ಇತಿಹಾಸ ನೋಡ್ಬೇಕಾದ್ರೆ ಲಿಂಗ ಮಧ್ಯೆ ಸಾರಿ ಜಗತ್ತು ಲಿಂಗ ಬಿಟ್ಟು ಪೂಜೆ ಮಾಡೋದು ಯಾವ ವ್ಯಕ್ತಿ ಇದ್ದಿಲ್ಲ. ಲಿಂಗ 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 ಪೂಜೆ ಮಾಡುವಂತನೇ ವ್ಯಕ್ತಿ ಇದ್ದ. ಆದ್ರೆ ಇವತ್ತಿನ ಸಮಯ ನೋಡ್ಬೇಕಾದ್ರೆ ಸಾರ ಮಧ್ಯೆ ಸಾರ ಜಗತ್ತು ಇವತ್ತು ಎಲ್ಲರೂ ಮಾದಿನ ಗುಡಿ ಅದ, ಎಲ್ಲರ ಲಿಂಗ ಅದ ಅಂದ್ರೆ ಹೋಗಪ್ಪ ದರ್ಶನ ಮಾಡ್ಕೊಂಬಂದ್ರೆ ಮೈ ಬೆಂಕಿ ಬೀಳ್ತಲ್ಲ ನೋಡಿ, ಸಾಧ್ಯ ಇಲ್ಲ. ಯಾಕೆ ಇವನಿಗೆ ಮುಕ್ತಿ ಬೇಕಾಗಿಲ್ಲ, ಇವನಿಗೆ ಆನಂದ ಪ್ರಮಾಣ ಬೇಕಾಗಿಲ್ಲ, ಇವ್ನಿಗೆ ಜೀವನ ಸಾಕ್ಷಿ ಬೇಕಾಗಿಲ್ಲ, ಜೀವನ ಸಾರ್ಥಕ ಬೇಕಾಗಿಲ್ಲ ಇವನಿಗೆ. ಇವತ್ತೆಲ್ಲ ನೋಡ್ರಿ, ಈ ಹೈದರಾಬಾದ್ ಸಿಟಿದೊಳಗೆ ಒಂದು ದುಕಾನ್ ಮೇಲೆ ಹಜಾರ್ ಹಜಾರ್ ಮಂದಿ, ಪಂಚ ಪಂಚ ಮಂದಿ ಲೈನಿಗೆ ಹಚ್ಚಿ ಸರಿ ತರ್ತಾವೆ. ಇವತ್ತು ಮನೆ ಮನೆಗೆ ಈ ವ್ಯಕ್ತಿ ಸರಿ ಕುಡಿಯೋಂದ್ರೆ ಸಮಸ್ಯೆ ಮಾತಿಲ್ಲ, ಮನೆ ಮನೆಗೆ ಹೆಣ್ಮಕ್ಳು ಗಂಡಸ್ ಮಕ್ಳು ಕಲ್ತು ಕುಡಿಲತ್ತಾರೆ. ಇವತ್ತು ಸಾರೆ ಮಧ್ಯೆ ಸಾರೆ ಜಗತ್ತು ಇವತ್ತು ಲಗತ್ ಇವತ್ತು ಜಗತ್ತು ನಾವು ಎಲ್ಲಿ ನೋಡತ್ತೀವಿ, ನಾವು ಎಲ್ಲಿ ಹುಡುಕ್ಬೇಕಂತ. ಹಾಂ, ಮಾತದ ತರ್ಕದ ಈಟ್ ತರ್ಕದ ಒಂದು ಕಡೆ ಲೆಕ್ಕತ್ತ ತರ್ಕದ. ಅವನ್ ಶಾಣೆ ಅವ ಹುಷಾರೇನ ಎಲ್ಲಿ ಅವ ಯಾವ ಟೈಪ್ ಅವ ಏನು ಒಳ್ಳೆ ಶಾಣೆಗೆ ನಾವು ಏಟ್ ಪಂಡಿತನ ಇವು ತರ್ಕ ಹಿಂಗ ಅಂತ ಹೇಳಿದ್ರೆ ಇದಕ್ಕೆ ಏನು ಹೇಳೋದೇ ಆಗಲ್ಲ. ನಾವು ಮಾತಾಡೋ ಒಬ್ರಿಗಿರ ಮನಸ್ಸಿಗೆ ಒಂದು ತೃಪ್ತಿ, ಒಂದು ಶಾಂತಿ, ಒಂದು ಅಂತರಾತ್ಮ ಇರೋಂಥ ಮಾತು, ಅದು ಮಾತು ನಮಗೆ ಇಲ್ಲಿ ಬಂದಿಲ್ಲ. ಬರೀ ತರ್ಕ, ಬರೀ ತರ್ಕ. ಅವ್ರು ಹೆಂಗೆ, ಇವ್ರು ಹೆಂಗೆ, ಇವ್ರು ಹೆಂಗೆ, ಅವ ಹೆಂಗೆ, ಹಂಗೆ ಹಿಂಗೆ ತರ್ಕ ತರ್ಕ ನಿಮ್ಮ ಜೀವನದೊಳಗೆ ಇಟ್ಟು ಬರ್ಬಾರ್ದು ಮಾಡ್ತಂದು ಕೇಳಿದ್ರೆ ನಮ್ಮ ಇದ್ರೊಳಗಿದ್ದಂಥ ಪುಣ್ಯನೂ ಭ್ರಷ್ಟ ಮಾಡ್ತದೆ, ನಮ್ಮ ಒಳಗಿದ್ದಂಥ ಜ್ಞಾನ ಭ್ರಷ್ಟ ಮಾಡ್ತದೆ. ನಮ್ಮ ಜೀವನದೊಳಗಿದ್ದಂಥ ನಾವು ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ, ಅಜ್ಞಾನ ಪ್ರಾಪ್ತಿ ಮಾಡಿ ದುಃಖ ಪ್ರಾಪ್ತಿ ಮಾಡ್ಕೊಂಡು ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ಕೋತೀವಿ. ತರಕ ಜೀವನ ಮಾಡು. ಯಾವ ತರಕ ಮಾಡೋದು ಕೇಳಿದ್ರೆ ತರಕ ಮಾಡೋಂಥ ಟೀಚರ್ ತರಕ ಮಾಡ್ಬೇಕು. ಇವತ್ತು ಅಧ್ಯಾತ್ಮ ನಾವು ತರಕ ಮಾಡತ್ತೀವಲ್ಲ, ನಮ್ಮ ಜೀವನದಾಗ ಅಧೋಗತಿ ಪ್ರಾಪ್ತಿ ಅದ. ಇದು ಮಾತು ಹೇಳಿ ಅಧ್ಯಾತ್ಮ ತರಕ ಮಾಡೋದು ಓಕೆ ಇವತ್ತಿನ ಸಮಯದೊಳಗೆ. ಮತ್ತು ಅಧ್ಯಾತ್ಮದಾಗ ಒಂದು ಆಡಂಬರ ಮಾಡೋದು ಭಾಳ ಇವತ್ತಿನ ಪೀಠದಾಗ. ಒಂದು ಹಜಾರ್ ವರ್ಷ ಇತಿಹಾಸದೊಳಗೆ ನೋಡ್ಬೇಕಾದ್ರೆ ಒಂದು ಗುಡಿದೊಳಗೆ ಒಂದು ಲಿಂಗ ಇರ್ತಿತ್ತು, ಒಂದು ಗುಡಿ ಇರ್ತಿತ್ತು, ಯಾರನ್ನೂ ಹೋಯ್ತಿದ್ದು, ದರ್ಶನ ಮಾಡ್ತಿದ್ವು, ಒಂದು ದೋನ್ ಮೆಟ್ಟು ಕೊಡ್ತಿದ್ವು, ಪಾಸ್ ಮೆಟ್ಟು ಕೊಡ್ತಿದ್ವು, ಎದ್ದು ಬರ್ತಿದ್ವು. ಇವತ್ತು ಅದೇ ಸಮಯದ, ಅದೇ ಲಿಂಗದ, ಅದೇ ಯುಗದ, ಅದೇ ಅದ ಇವತ್ತು ಆಡಂಬರ ನೋಡ್ರಿ. ಒಂದು ಅಭಿಷೇಕ ಮಾಡ್ಲಾಕ ದೋನ್ ಹಜಾರ್, ಪಾಂಚ್ ಹಜಾರ್, ಛೇ ಹಜಾರ್, ರುದ್ರ ಅಭಿಷೇಕ, ಅದು ಅಭಿಷೇಕ, ಇದು ಅಭಿಷೇಕ, ಇದು ಅಭಿಷೇಕ, ಅದು ಅಭಿಷೇಕ, ಒಂದಿಂದಾಗ ಶಂಬರ್ ಸಲ ಅಭಿಷೇಕ ಮಾಡತ್ತವ. ಯಾಕೆ ಮನ್ಸು ಶಾಂತಿ ಇಲ್ಲ, ಮನಸ್ಸು ತೃಪ್ತಿ ಇಲ್ಲ, ಮನಸ್ಸು ಭಾವ ಭಾವನೆ ಇಟ್ಟಿಕ್ಕಿಲ್ಲ, ಭಕ್ತಿ ಇಲ್ಲ, ಭಾವದಿಂದ ಇಲ್ಲ. ಇವತ್ತು ನಮ್ಮ ತುಪ್ಪ ಹಾಕ್ಲಾಕ ನಮಗೆ ಇವತ್ತು दोन दोन हजार, पाच पाच हजार, एकवीस हजार, ग्यारह हजार, बत्तीस हजार, बासठ लाख, दीड लाख, दोन लाख ಖರ್ಚು ಒಂದು ಅಭಿಷೇಕ ಮಾಡಕ್ಕೆ. ಹಜಾರ್ ವರ್ಷ ಕೆಳಗೆ ಇದೇ ಲಿಂಗ ಹೋಗಿ ಮನುಷ್ಯ ಕಾಲು ಬಿದ್ದು ಬರ್ತಿದ್ದ, ದೊನ್ ಮಿನಿಟ್ ಕುಂತ್ ಬಿಡ್ತಿದ್ದ, ಶಾಂತಿ ತೃಪ್ತಿ ಆನಂದ ಪ್ರಾಪ್ತಿ ಆಯ್ತಿತ್ತು. ಇವತ್ತು ಅದೇ ಯುಗದ ಅದೇ ಲಿಂಗದ ಅದೇ ಅದ ಎಲ್ಲ ಬಳಿಕಂದ್ರೆ ಇವತ್ತು ಏನು ಫರಕ್ ಆಗಿಲ್ಲ. ಯಾವ ಕೆಡ್ದ? ಹಾಲು ಕೆಡ್ತಾ, ನೀರು ಕೆಡ್ತಾ, ಪತ್ರಿ ಕೆಡ್ತಾ, ಪೂಜೆ ಕೆಡ್ತಾ, ಮಂತ್ರ ಕೆಡ್ತಾ, ಏನು ಕೆಡ್ತಾ? ನಮ್ಮ ಭಾವ ಕೆಟ್ಟ. ಭಕ್ತಿ ಒಂದು ರೆಡಿಮೇಡ್ ಬಣ್ಣ ಆಗಿರ್ತದೆ. ಆನಂದಲ್ಲಿ ಕೊಡ್ಬೇಕದು. ಆನಂದ ಆನಂದ ಸ್ಥಾನದಲ್ಲಿ ಹೋಗ್ಬೇಕದು. ಆನಂದ ನಮ್ಮ ಶಾಂತಿ ಜೀವನದೊಳಗೆ ಇಲ್ಲ ಅಂದ್ರೆ ಆನಂದ ಬಿಡ್ರಿ, ಶಾಂತಿ ಫಸ್ಟ್ ಇಲ್ಲ. ಮಂಗ ಮನುಷ್ಯ ಮಾನವ ಮಾಮಾನವ ಮಹಾಂತ ಅದ್ಭುತ ಇಲ್ವಿಲ್ಲ ನಮ್ಮ ಜೀವನದೊಳಗೆ. ಮಂಗವಿಲ್ಲ ನಮ್ಮ ಜೀವನದಾಗ, ಮನುಷ್ಯವಿಲ್ಲ ನಾವು. ಮಂಗ ಮನುಷ್ಯ ಮಾನವ ಮಾಮಾನವ ಮಹಾಂತ. ಇವತ್ತು ಐತತ್ವದ ನಮ್ಮ ಮನುಷ್ಯ ಇದ್ದೇವಿ. ಈ ಐತತ್ವ ಹುಡುಕರೆ ಇಲ್ಲಿ ನಮ್ಮ ಮಂಗದಾಗ ನಾವು ಬರ್ತಿಲ್ಲ. ಪುಣ್ಯಾತ್ಮಳೆ, ಈ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತ ಕೇಳಿದ್ರೆ, ನಾವು ಲೋಕ ನೋಡಿದ್ರೆ ಜೀವನದಾಗ ಎಂದೂ ಉದ್ಧಾರ ಆಗಲ್ಲ. ಇವತ್ತು ನಾವು ಲೋಕಕ್ಕೆ ನೋಡಿದೆವು ನಾವು ಜೀವನದಾಗ ಎಂದೂ ಉದ್ಧಾರ ಆಗಲಿವಿ. ಉದ್ಧಾರ ಆಗ್ಬೇಕಾದ್ರೆ ನಮ್ಮನ್ನ ತಿಳ್ಕೊಬೇಕು ಫಸ್ಟ್ ಪಾಯಿಂಟ್. ಹ್ಯಾಂಗೆ ತಿಳ್ಕೊಬೇಕಂತ ಕೇಳಿದ್ರೆ, ಮನ್ಕಿಲಿ ಆಂಧ್ರದೊಳಗೆ ಯಾವುದೇ ಊರದು ಅವ್ರಿಗೆ ಹೋಗಿದ್ದೇವೆ, ಹೆಸರು ನಂಬರ್ ಜಗದ್ಗುಟ್ಟ, ಯಾದಗಿರಿಗುಟ್ಟ, ಯಾದಗಿರಿಗುಟ್ಟ ಹೋಗಿದ್ದೇವೆ ರೀ. ಸುಮ್ಮನೆ ಅಲ್ದ ಅಲ್ಲಿ ಟೈಮ್ ಸೆಟ್ ಆಯ್ತು ಅಂತ ಹೋಗಿದ್ದೆವು. ಎಲ್ಲ ಮಂದಿ ಹರ್ ವ್ಯಕ್ತಿ ಹರ್ ವ್ಯಕ್ತಿ ಹಾಂ ಸನಾತನದ ಬರ್ದಿಂದ ಹೇಳಿದ ಮಾತದ. ಲುಂಗಿ ಕಟ್ಕೊಂಡು ಹೋಗ್ರಿ ಗುಡಿಗೆ, ದೋತ್ರ ಉಟ್ಕೊಂಡು ಹೋಗ್ರಿ ಗುಡಿಗೆ, ಓಕೆ. ಅಲ್ಲಿ ದೋತ್ರಿ ಒಳಗೆ ಲುಂಗಿ ಹಂಗೆ ಪಾಯಿಂಟ್ ಹಂಗೆ ಮ್ಯಾಗ ಬೆಳ ಲುಂಗಿ ಸುರ್ಲತ್ತ ದರ್ಶನ ಮಾಡಕ್ಕೆ ಅನ್ನೋದು. ನಾವು ಕಳ್ಳ, ದೇವ್ರ ಕಳ್ಳ. ನಾವೇ ನಾವೇ ಶಾಣೆ, ದೇವ್ರೇ ಹುಚ್ಚ ಹುಚ್ಚ. ದೇವ್ರಿಗೆ ತಿಳಿಲದ ಏನ್ ಬಿ ನಾವು ಆಟ್ ಪಂಡಿತಿದ್ದೇವಿ, ದೇವ್ರ ಕಣ್ಣಿಲ್ಲ, ಎಲ್ಲ ಕರ್ಪ ಮಾಡ್ಲಾಕ ಕೈ ಜೋಡಿಸ್ಲಾಕ ಪರ್ ಪರಮಾತ್ಮ ಬೀಳಾಕ್ ಹೊಂಟದ. ಯಾಕಂತ ನಮ್ಮ ಭಾವನೆಯಿಂದ ಹೋಗೋದು ನಮ್ಗೆ ಇಲ್ಲ. ಇವನೇ ಹಡ್ಡನ ವ್ಯಕ್ತಿ ಬೆಳ ಲುಂಗಿ ಕಟ್ಕೊಂಡ್ ಮ್ಯಾಗ ಪ್ಯಾಂಟ್ ಒಳಗೆ ಹಾಗೆ ನಾವು ಎಲ್ಲ ಯಾ ನೋಡಿ ನಾ ಅಂದ್ರೆ ಸುರು ಸುರು ಇಸ್ ಮಂದಿ ಲುಂಗಿ ಕಟ್ಕೊಂಡವು. ಇದು ಪಲ್ಲೆ ಬಗ್ಲಿ ನಾನು ಸೋಚ್ ಮಾಡಿದೆ. ನಾ ಕುಂತ ಕುಂತ ನೋಡಲಿಕ್ಕೆ ಎಲ್ಲ ಪಾಯಿಂಟ್ ಹಾಗೆ ಪಾಯಿಂಟ್ ಮ್ಯಾಕ್ ಮಾಡ್ಕೊಂಡವು, ಮ್ಯಾಗ ಲುಂಗಿ ಕಟ್ಕೊಂಡವು. ನಾ ದರ್ಶನ ಹೋಗಿ, ನೀ ದರ್ಶನ ಹೋಗು. ಭಗವಂತ ಕಳ್ಳ ನಾನು, ಭಗವಂತ ದಲಾಲ ನಾನು? ಯಾಕೆ ನಮ್ಮ ಭಾವ ದಲಾಲಲ್ಲ, ನಮ್ಮ ಭಾವ ಕಳ್ಳಲ್ಲ, ಭಗ ಭಗವಂತ ಕಳ್ಯಾನ, ಭಗವಂತ ದಲಾಲನ. ಕೈಸಕ್ಕೂ ವಯಸ್ಸ ನಾವು ಹೆಂಗೋ ಭಗವಂತ ಹಂಗೆ. ಭಗವಂತ ಪರೇ ಇಲ್ಲ, ನಾವು ಹೆಂಗೆ ಹಂಗ ನಾವು ಕೈಸಕ್ಕೂ ವಯಸ್ಸ. ನಮ್ಮಲ್ಲಿ ಅಂತ ಇಲ್ಲಲ್ಲ, ನಮ್ಮ ಹಂತ ಹಂಗೆ ಪಡ್ಲಾಗೂ ಸಾಧ್ಯ ಇಲ್ಲ. ಟೈಮ್ ಪಾಸ್ ಹೋಗೋದು ಬೇಕಾಗಿಲ್ಲ ಭಗವಂತ ಸ್ಥಾನಕ್ಕೆ, ಬೀಳಕ್ಕೆ ಹೋಗಿಲ್ಲ ಭಗವಂತ ಸ್ಥಾನಕ್ಕೆ. ಜನ್ಮ ಸಾರ್ಥಕ ಶುದ್ಧ ಪರಮುಕ್ತಿ ಪಾಲನೆ ಆಗ್ಲಿಕ್ಕೆ ಹೋಗಿದ್ದೀವಿ. ಅದು ನಮ್ಮ ಜೀವನದಾಗ ಏನು ಮಾಡಕ್ಕೆ ನಾವು ಟೈಮ್ ಪಾಸ್.
ಜನ್ಮ ತಮ್ಮ ಜನ್ಮ ಸಿಕ್ಕಿದ್ದಕ್ಕೆ ಭಾಳ ಉಪಯೋಗ ಮಾಡ್ಕೋ. ಯಾಕಂತ ಕೇಳಿದ್ರೆ ಮರಳಿ ಸಿಗಲಿ, ಮತ್ತೆ ಜನ್ಮ ಸಿಗಬೇಕಾದ್ರೆ ಮತ್ತು ಅನಂತ ಜನ್ಮ ಬೇಕು. ಮತ್ತು ಈ ಜನ್ಮಕ್ಕೆ ಬರಬೇಕಾದ್ರೆ ಭಾಳ ಪುಣ್ಯ ಬೇಕು. ಈ ಜನ್ಮಕ್ಕೆ ಬರಬೇಕಾದ್ರೆ ಜೀವನ ಭಾಳಷ್ಟು ಸಂಘರ್ಷ ಮಾಡಬೇಕು. ಈ ಜನ್ಮಕ್ಕೆ ಬರೋದ್ರಿಂದ ಭಾಳ ಕಷ್ಟದಿಂದ ಪ್ರಕ್ರಿಯೆಯಿಂದ ಭಾಳಷ್ಟು ಭಾಳಷ್ಟು ತ್ಯಾಗ ಮಾಡಿ ಜನ್ಮ ಸಿಗ್ತಾ ಬರ್ತಾ ಹಿಂಗೆ ಸಿಗ್ಲಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಾಗ ಇಲ್ದಂಗೆ ಅರು ಬರಲು ಜೀವನ ನಮ್ಮ ಸುದ್ದಲ್ಲ ಸಾಧ್ಯ ಇಲ್ಲ. ಅರಿವೇ ಗುರು ಅಣ್ಣ ಬಸವಣ್ಣ ಹೇಳಿದರು, ಜೀವನದೊಳಗೆ ಫಸ್ಟ್ ಅರಿವು ಬರಲಿ. ಗುರು ಶಂಬರ್ ಸಿಕ್ಕೇವಿ ಕಾಲದಾಗ ಛಪ್ಪನ್ ಸಿಕ್ಕೆ ಗುರುಗಳಿಗಂದ್ರೆ ಅಡು ಮಾತು ಇಲ್ಲ. ಫಸ್ಟ್ ಅರಿವು ಬರಲಿ. ಅರು ಬೇಕಾದ್ರೆ ತಾಯಿ ತಂದೆ ಬೇಕು, ಅರು ಬೇಕಾದ್ರೆ ಹರಗುರು ಚರಮೂರ್ತಿ ಬೇಕು, ಅರು ಬೇಕಾದ್ರೆ ನಾಮಸ್ಮರಣ ಬೇಕು, ಅರು ಬೇಕಾದ್ರೆ ಜಪ ಬೇಕು, ತಪ ಬೇಕು. ಇವತ್ತಿನ ನಮ್ಮ ನಮ್ಮ ಮನ್ಯಾಗಿದ್ದಂಥ ಸಂಸ್ಕಾರ ನಮ್ಗೆ ಬೇಕು. ಅದು ನಮ್ಗೆ ಅರು ಬರ್ಲಕ್ಕೆ ಸಾಧ್ಯ ಅದ. ಅರ್ಲಿ ಅಂದ್ರೆ ನಮ್ಮ ಜೀವನದಾಗ ಗುರಿ, ನಮ್ಮ ಗುರಿ ತಪ್ತದ. ಗುರಿ ತಪ್ಪ ಮಾತು ಮುಗೀತು, ನಮ್ಮ ಜೀವನದಾಗ ಏನು ಮಾಡೋಕ್ಕಾಗಲ್ಲ ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ಗುರಿ ಮುಂದಿರಲಿ ಗುರು ಹಿಂದಿರಲಿ ಜೀವನಕ್ಕೆ ನಾವು ಯಾವ ಸ್ಥಾನದಾಗ ಕಾಲಿಕ್ತೇವೋ ಕಾ ಅಲ್ಲಿ ಜಯ ಆಗ್ಲಕ್ಕೆ ಸಾಧ್ಯ ಅದ. ಹಾಗಾದ್ರೆ ಗುರಿ ನಮಗೆ ಗುರುನೇ ಹಿಂದಿಲ್ಲ ಅಂದ್ರೆ ಗುರಿ ನಮ್ಮ ಜೀವನದಾಗ ಏನು ಪಾಸ್ ಆಗಲಿಲ್ಲ. ನಾವು ಗುರಿ ಏನು ಇಕ್ಕಿದ್ದೇವೆ? ಒಂದು ಹೆಂಡತಿ, ಒಂದು ಗಂಡ, ಹೆಣ್ಮಕ್ಳು, ಒಂದು ಎಕರೆ ಹೊಲ, ಒಂದು ಮನೆ, ಇದೇ ನಮ್ಮ ಜೀವನ ಗುರಿ. ನಶಿವಂತದ ಇದು ಜೀವನದೊಳಗೆ. ಎಂಥದ್ದು ಬಂಗಾರ ಮನೆ ಕಟ್ಟಿ, ಬೆಳ್ಳಿ ಮನೆ ಕಟ್ಟಿ, ಬಟ್ ಒಂದಿನ ಬಿಟ್ಟು ಹೋಗೋದದ. ಆದ್ರೆ ಜೀವನದೊಳಗೆ ಮುಕ್ತಿ, ಜೀವನ ಜೀವನ ಪ್ರಮಾಣ ಪ ಇವತ್ತಿನ ವಿಷಯ ಏನಂದ್ರೆ ಜೀವನ ಪ್ರಮ ಪ್ರಮಾಣ ಪ್ರಾಪ್ತಿ. ಜೀವನದೊಳಗೆ ಎಂದೂ ಸರಲಾರ್ದ ವಸ್ತು ಇವತ್ತಿನ ಭವದೊಳಗೆ ಮಾಡೋಂಥ ವ್ಯಕ್ತಿ ಹೋಗ್ಯಾರ. ಅದಕ್ಕೆ ನಾವು ಜೀವನದಾಗ ಇವತ್ತು ನಾವು ಪೂಟಿಗೆ ಪೂಜೆ ಮಾಡ್ತೀವಿ. ಯಾಕೆ ಮಾಡ್ತೇವಿ? ಜೀವನ ಪ್ರಮಾಣ ಪ್ರಾಪ್ತಿ ಮಾಡೋಂಥ ವ್ಯಕ್ತಿಗಳು ಜೀವನದಾಗ ಅದಾರ. ಅವ್ರ ಅವ್ರ ಮಾರ್ಗದರ್ಶಕ ಹೋದ್ರೆ ನಾವು ಜೀವನ ಧನ್ಯ ಆಗ್ಲಕ್ಕೆ ಸಾಧ್ಯ ಅದ. ನಾವು ಅದನ್ನೂ ಇಲ್ಲ, ನಾ ಇದನ್ನೂ ಇಲ್ಲ, ಧೋಬಿ ಕುತ್ತ ಗರಂ ಘಾಟ ಅತಿ ಬಿಲ್ಲ ಇತಿ ಬಿಲ್ಲ, ಜೀವನಕ್ಕೆ ಅಧೋಗತಿ ಪ್ರಾಪ್ತಿ ಮಾಡತ್ತೇವೆ ನಾವು ಜೀವನಕ್ಕೆ. ನೋಡ್ತಮ್ಮ ಜೀವನಕ್ಕೆ ಯಾಕಂದ್ರೆ ನಮ್ಗೆ ಯಾರು ನೋಡಕ್ಕೆ ಹತ್ತಿಲ್ಲ ಅಂದ್ರೆ ಬೇಡ, ನಂಗೆ ಯಾರು ಕೇಳಕ್ಕೆ ಹತ್ತಿಲ್ಲ ಅನ್ಕೋಬೇಡ, ನಾ ಜೀವನದಾಗ ನಾ ಮಾಡಿದ್ದೆಲ್ಲ ಓಕೆ ಅನ್ಕೋಬೇಡ. ಯಾಕಂತ ಕೇಳಿದ್ರೆ ಪರ್ಯಾದ ಭಾಳ ವಿಚಿತ್ರ ಇದು ಜೀವನ. ಯಾರು ನಿಂಗೆ ಹತ್ತಿಲ್ಲ, ನೀ ಸಣ್ಣವಿಲ್ಲ, ನೀ ಖ ನೀ ಸಣ್ಣವಿಲ್ಲ, ನೀ ದೊಡ್ಡವಿಲ್ಲ, ನೀ ಕರುಗಿಲ್ಲ, ನೀ ಕೆಂಚುಗಿಲ್ಲ, ನೀ ಊಚಿಲ್ಲ, ನೀ ಈಚಿಲ್ಲ, ನೀ ಲಕ್ಪತಿಲ್ಲ, ಬಿಕ್ಪತಿಲ್ಲ, ನೀ ಏನಿಲ್ಲ. ಜೀವನದ ಒಂದು ಜೀವಾತ್ಮ ಇದ್ದಿ, ಈಗೂ ಆಗ ಹೋಗೋವಿದ್ದಿ, ಹೋಗ್ಲಾಕ ಬಂದೇವಿ, ಹೋಗೋದ್ರ ಕಂಪಲ್ಸರಿ. ಹೋಗೋದ್ರೊಳಗೆ ಸ್ವಲ್ಪ ಎಚ್ಚರಾಗಿ ಜಾಗೃತ ಆಗಿ ಜೀವನ ಯಾವಾಗ ಬಾಳ್ತೇವೋ ಜನ್ಮ ಸಾರ್ಥಕ ಸಾಧ್ಯ ಆಗಲ್ಲ ಸಾಧ್ಯ ಅದ. ಆದರೆ ಇವು ನಮ್ಮ ಇಲ್ಲ ಅಂದ್ರೆ ಜೀವನ ಅದು ಗೊತ್ತಿ ಪ್ರಾಪ್ತಿ ಆಗ್ಲಾಗದ. ಇವತ್ತು ಸಂಪತ್ತು ಬರ್ತದ, ನಾಳೆ ಸಂಪತ್ತು ಹೋಯ್ತದ. ಎಲ್ಲಿ ಹಿಗ್ಲಿಕ್ಕೆ ಹೋಗ್ಬೇಡ, ಕುಗ್ಲಿಕ್ಕೆ ಹೋಗ್ಬೇಡ. ಬಂದಾಗ ಭಾಳ ನಗು ಬಂತು, ಹೋದಾಗ ಭಾಳ ದುಃಖ ಬಂತು, ಇದು ಬೇಕಾಗಿಲ್ಲ. ಬಂದಾಗ ನಗೋದು, ಹೋಗೋದಾಗ ದುಃಖ ಬೇಕಾಗಿಲ್ಲ. ಬರೋದೇ ಜಗದಾಗ ಹ್ಯಾಂಗೆ ಸಮುದ್ರದಾಗ ಅಲೆ ಬರ್ತವೆ, ಅಲೆ ಬಂದಂತೆ ಜೀವನದೊಳಗೆ ಸುಖ ದುಃಖದ ಕೇಂದ್ರ ಅದ ಇದು, ಸುಖ ದುಃಖದೇ ಬಾಧ ಇದು. ಹರ್ ಈ ಜಗದೊಳಗೆ ಈ ಜಗದೊಳಗೆ ಈ ಭವದೊಳಗೆ ಹರ್ ವ್ಯಕ್ತಿಗೆ ಪರೀಕ್ಷೆ ಅದ. ಪರೀಕ್ಷೆ ಜೀವನದಾಗ ಏನಿಲ್ಲ, ಹರ್ ಸಿಸ್ಟಮ್ದಾಗ ಪರೀಕ್ಷೆ ಅದ. ಪರೀಕ್ಷೆ ಕೊಟ್ಟು ಕೊಟ್ಟೆ ಜೀವನ ನಾವು ಏನು ಪ್ರಾಪ್ತಿ ಮಾಡತ್ತೇವೆ? ಅದೇ ಅಜ್ಞಾನ ಇಲ್ಲ. ನಂದು ನನ್ನಂತೆ ಏ ಜನ ಇವರು ಯೌವನ ಇರತನ, ಭಾಗ್ಯ ಇರತನ, ಪುಣ್ಯ ಇರ್ತನ. ಪುಣ್ಯ ಮುಗಿದ ಬಳಿಕ ತ ಮುಗಿತು ಮಾತು.
ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ತನ್ನವರು ಅನ್ನೋರಯ್ಯ, ಅನ್ನವು ತೀರಿದ ಬಳಿಕ ತನ್ನವರು ಅನ್ನೋರು ಯಾರಯ್ಯ. ಎಲ್ತಂಗ ನೀವೊಳಗೆ ಅನ್ಯದೋ ಅಲ್ತಂಗ ನಿಮ್ಮ ಜೀವನದ ಸಲಂಸ ಎಲ್ಲ ಅದ. ಅನ್ನ ಮುಗಿತು ನಿನ್ನ ಕೈದಾಗ ನನ್ನ ಜೀವನದೊಳಗೆ ಕಟ್ಟಿಗೆ ಕಸ್ಕೊಂಡು ಮುಂದೆ ನುಗ್ತಾವ. ಇದೇ ಇದೇ ಜನ್ಮದೊಳಗೆ, ಇದೇ ಮನ್ಯಾಗ, ಇದೇ ನೆಂಟರದಾಗ, ಇದೇ ಮಕ್ಕಳದಾಗ, ಇದೇ ಕಿಮ್ಮತ್ತಾಗ, ಇದೇ ಕೀರ್ತಿಯೊಳಗೆ ನಾಯಿ ನುಗ್ಗಿ ನುಗ್ತಾವ ನಿಮಗೆ. ಸ್ವಲ್ಪ ಮಂದಿ ನೋಡಿದಲ್ಲ, ಆ ದಶೆ ನಂಗೂ ಬರ್ತದ. ನಮ್ಮಪ್ಪ ಹೋಗಿಲ್ಲ, ಅದು ನಂಗೆ ಬರ್ತದ. ನಾವು ಕಣ್ಣಿಗೆ ನೋಡಿ ನಾವು ಹುಚ್ಚಾಗಿ ಕೊಡುತ್ತೀವಿ, ಕಣ್ಣಿಗೆ ನೋಡಿ ನಾವು ಅಜ್ಞಾನ ಕೊಡುತ್ತೀವಿ, ಕಣ್ಣಿಗೆ ನೋಡಿ ಜೀವನದಾಗ ಅಹಂಕಾರದ ಕೊಡುತ್ತೇವೆ, ಕಣ್ಣಿಗೆ ನೋಡಿ ಜೀವನದಾಗ ಅದು ಗೊತ್ತಿ ಪ್ರಾಪ್ತಿ ಮಾಡುತ್ತೀವಿ. ಎಚ್ಚರ ಆಗ ಯಾಕಂತ ಕೇಳಿದ್ರೆ ಜೀವನ ಪ್ರಮಾಣ ಪ್ರಾಪ್ತಿ ಆಗ್ಬೇಕಾದ್ರೆ ಜೀವನದೊಳಗೆ ಫಸ್ಟ್ ಸಾಯಿ, ಫಸ್ಟ್ ಸಾಯಿ ತಂತ ಕಳ್ಕೊ. ಜೀವನದೊಳಗೆ ನಾವೆಲ್ಲ ಮಾಡ್ರಿ, ಇಲ್ಲ ಅಂತಿಲ್ಲ, ಪೂಜಾ ಪಾಠ ಪುನಸ್ಕಾರ ಕಮಾಯಿ ಎಲ್ಲ ಮಾಡ್ರಿ, ಬಟ್ ಸತ್ಯಕ್ಕಾಗಿ ಧರ್ಮಕ್ಕಾಗಿ ನಂದಿಲ್ಲ ಪರಮಾತ್ಮ ನಿಂದದ, ಯಪ್ಪ ನೀ ಮಾಡಿಂದದ, ಹಿಂಗೆ ಅರ್ಪಣೆ. ಇಲ್ಲಿ ಯಾವಾಗ ಈ ಭಾವ ಬಂತಂದ್ರೆ ನೀ ಎಲ್ಲಿ ಪರಮಾತ್ಮ ಅಲ್ಲಿ ಮೈ ಜಿಧರ್ ದೇಖ್ತಾ ಉಧರ್ ತೂ ಹಿ ತೂ ಹೈ, ದಾಯಿ ತೂ ಹೈ, ಬಾಯಿ ತೂ ಹೈ, ऊपर तू है, नीचे तू है, मैं जिधर देखता हूँ उधर तू ही तू है. हे अल्लाह, हे दाता, हे नाता, मैं देख मैं जिधर देखता हूँ उधर तू ही तू है. ಈ ಎಂಬ ಈ ಭಾವ ನಮ್ಮಲ್ಲಿ ಬಂದಿಲ್ಲ ಅಂದ್ರೆ ಜೀವನದೊಳಗೆ ನಮ್ಮ ಜನ್ಮನ ಸಾರ್ಥಕ ಇಲ್ಲ. ಹಾಂ, ಭಾಳ ಕೆಂಚಗಿರ್ಬೋದು, ಭಾಳ ಕರಗಿರ್ಬೋದು, ಭಾಳ ರೊಕ್ಕ ಇರ್ಬೋದು, ಭಾಳ ರೊಕ್ಕ ಇರಲಿಲ್ಲ ನಾಲ್ಕು ಮಂದಿ ಶಾಣೆ ಅಂತ ಇರಬೇಕು, ನಮ್ಮಲ್ಲಿ ಹುಚ್ಚ ಅಂತ ಇರ್ಬೇಕು, ಇದು ಜನ್ಮನ ಸಾರ್ಥಕ ಇಲ್ಲ. ಮೈ ಜಿಧರ್ ದೇಖ್ತಾ ಹೂಂ ತೂ ಹಿ ತೂ ಹೈ. ನಾವು ಬಡೇ ಗುಡಿಯೊಳಗೆ ನಾವು ದೇವ್ರು ಹುಡುಕ್ತೇವೆ, ಗುಡಿ ಒಳಗೆ ನಾವು ಕೈ ಜೋಡಿಸಿ ವಿನಯ ಭಾವದಿಂದ ನಮಸ್ಕಾರ ಮಾಡ್ತೇವೆ. ಉಳಿಕಂದ್ರೆ ಜಗದಾಗಿದ್ದಂಥ ನಾವು ಎಲ್ಲಿದ್ದೆ ಪರಮಾತ್ಮ ಅಣು ಅಣುದಾಗ ಅಂಗ ಅಂಗದಾಗ ಇಡೀ ಇಸದೊಳಗೆ ಪರಮಾತ್ಮ ಅದಾನ. ನೀ ಎಲ್ಲಿದ್ದೆ ಪರಮಾತ್ಮನ, ನೀ ಯಾವ ಜಗದಾಗಿದ್ದೆ ಪರಮಾತ್ಮನ. ನಾವು ಮಾಡಿದ ಯಾರು ನೋಡ್ಲಕ್ಕೆ ಹತ್ತಿರಂತೆ ಮಾತಿಲ್ಲ. ನಾ ಯಾರನ್ನು ಮಾಡತ್ತೆ ಅವ್ನು ಅವ್ನ ಇಷ್ಟದಾಗ ವಿಡದ ಬೀಳೋದು ಕಂಪಲ್ಸರಿ. ಪರಮಾತ್ಮ ಬರೀ ಗುಡಿಯಾಗಿಲ್ಲ, ಗುಡಿಯಾಗ್ರೆ ಇಷ್ಟಪದ, ಬಟ್ ಪರಮಾತ್ಮ ಇಲ್ಲಿ ಜಾಗ ಇಲ್ಲ, ಎಲ್ಲಿದ್ದೆ ಪರಮಾತ್ಮನೇ ಹಣ. ನಾವೆಲ್ಲಿದ್ದರೂ ಗುರು ಅಲ್ಲಿ ತನಕ, ನಾವು ಎಲ್ಲಿ ತನಕ ಇದ್ದೀವಿ ಅಲ್ಲಿ ತನಕ ಪರಮಾತ್ಮ ಅದಾನ. ತನತ ಅಂಜರು ಜೀವನ ಸಾರ್ಥಕದ, ತಂತ ಅಳುಕ ಜೀವನ ಸಾರ್ಥಕದ. ಅಂಜಿಲ ಅಳಕಿನ ಜೀವನ ಅದುಗತಿ ಪ್ರಾಪ್ತಿ ಅದ. ನಿಂಗೆ ಯಾರು ಹೊಡೆದು ಅಂಜಬೇಡ, ಯಾರು ಬೈದ್ರು ಅಂಜ್ಲಾಕ್ ಹೋಗ್ಬೇಡ, ಅವ್ ಬೈತನ ಅಂಜ್ಲಾಕ್ ಹೋಗ್ಬೇಡ, ಯಾವ ಬೈತನ ಅಂಜ್ಲಾಕ್ ಹೋಗ್ಬೇಡ. ನಿಂಗೆ ನೀ ಅಂಜು, ನೀ ಒಳಗಿನಂಥ ಕರ್ಮಕ್ಕೆ ಅಂಜು, ನೀನಂಥ ಭಾವಕ್ಕೆ ಅಂಜು, ನೀ ಒಳಗಿದ್ದಂಥ ಶಕ್ತಿಗೆ ಅಂಜು, ನಿನ್ನೊಳಗೆ ನಿನ್ನ ಅಂಜು ಅಂಜು, ಅದೇ ಜೀವನ ಸಾರ್ಥಕದ. ನನ್ನ ನನಗೆ ನಾವು ನಂಗೆ ನೋಡಿ ನಂಗೆ ಅಂಜಿಕೆ ಬಂದಿಲ್ಲ ಅಂದ್ರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ನನಗೆ ನೋಡಿ ನಂಗೆ ಶರಮ್ ಬಂದಿಲ್ಲ ಅಂದ್ರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ನಂಗೆ ನೋಡಿ ನಂಗೆ ಭಕ್ತಿ ಪ್ರಾಪ್ತಿ ಆಗಿಲ್ಲ ಅಂದ್ರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ನಿಂಗೆ ನೋಡಿ ಮಂದಿ ಹೇಳಬೇಕಾಗಿಲ್ಲ, ನಿನ್ನೊಳಗೆ ಅನಂತ ಶಕ್ತಿ ಅದ, ಅದ್ಭುತ ಇದ್ದಿ, ಅನಂತ ಇದ್ದಿ, ಪರಮಾತ್ಮ ಸ್ವರೂಪ ಇದ್ದಿ, ಚೈತನ್ಯ ಸ್ವರೂಪ ಇದ್ದಿ, ಅದ್ಭುತ ಅನಂತ ಜಗದಾಗ ಎಲ್ಲಿಲ್ಲ ಆ ತಾಕತ್ ನಿನ್ನೊಳಗದ. ಆ ಪರಮಾತ್ಮ ಪರಂಪಿತ ಪರಮಾತ್ಮನ ಒಳಗನ ಜೀವನ ಪರಮ ಪ್ರಾಪ್ತಿ ಅರ್ಥಾತ್ ಕಳ್ಕೊ ಫಸ್ಟ್ ಜೀರೋ ಜೀರೋ ಆಗ ಫಸ್ಟ್.
ಜೀವನ ಸಾಕ್ಷಿ ಆಗತನ ಸಾಧ್ಯ ಇಲ್ಲ. ಜೀವನ ಸಾಕ್ಷಿ ಹೆಂಗಾಯ್ತದ? ನಾಲ್ಕು ಮಂದಿ ಕುಂತರು ಎಂದು ಜೀವನ ಸಾಕ್ಷಿ ಆಗ್ಲ ಸಾಧ್ಯ ಇಲ್ಲ. ಧ್ಯಾನ ಬೇಕು, ಪಾಠ ಬೇಕು, ಜಪ ಬೇಕು, ಮಿತಿ ಬೇಕು, ನಿಯಮ ಬೇಕು, ತಪ ಬೇಕು, ಹರ್ ತೀಜನ್ ಬೇಕು. ಆಗ ಜೀವನ ಸಾಕ್ಷಿ ಜೀವನ ಗುರಿನೇ. ಇವತ್ತಿನ ದಾಡಿ ಬಿಟ್ಟಂಥ ವ್ಯಕ್ತಿಗಳೆಲ್ಲ ಕಳ್ಳರು. ನಾವೆಲ್ಲ ಇವತ್ತು ಮಾರ್ಕೆಟ್ದಾಗ ಕುಂತು ಬಾತ್ ಹೇಳ್ತೇವೆ, ಇವ್ನು ಯವನಿಗೆ ಅನ್ಕೊಂಡಿಲ್ಲ. ಜೀವನ ಸಾಧು ಆಗದೆ ಯಾಕೆ ಜೀವನ ಸಾಕ್ಷಿ ಮಾಡಕ್ಕೆ? ಒಬ್ರಿಗೆ ಆ ಮಾತು ಬರ್ತದೆ ಇವತ್ತು. ಇವತ್ತಿನ ಕೇಳ್ದ ಜೀವನ ಸಾಕ್ಷಿ ಆಗ್ಬೇಕಂತ ಯಾರೊಳಗದ? ಸಂಸಾರ ವ್ಯಕ್ತಿ ಇಲ್ಲ ಬಳಿಕ ಸಂಸಾರ ವ್ಯಕ್ತಿ ಇಲ್ಲಕ್ಕ ಇವತ್ತು ಸಾ ಸನ್ಯಾಸಿಗಾಟದ. ಸುಳ್ಮ್ಯಾ ಸುಳ್ಳು, ಸುಳ್ಮ್ಯಾ ಸುಳ್ಳು, ಸುಳ್ಮ್ಯಾ ಸುಳ್ಳು ಹೇಳಿ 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 ಬರ್ಬಾದ್ ಮಾಡಿಕೇನು ಪೂರ. ಚನ್ನಿ ಏನು ಪೂರ ಹೆಂಗೆ ಹಿಚ್ಚ ಹೆಚ್ಚು ಹಿಟ್ಟು ಚನ್ನಿ ಮಾಡಿ ಚನ್ನಿ ಹೆಂಗಿರುತ್ತೆ ನೋಡ್ರಿ, ಹಿಟ್ಟಿನ ಚನ್ನಿ ಹಂಗಾಗೇನು ಪೂರ. ಸುಳ್ಳು ಹೇಳಿ ದಾಡಿ ಬಿಟ್ಟನ ಕರ್ಕೆ ಕಾವಿ ಬಿಟ್ಟಿನ ಒಳಗೆ ಸುಳ್ಳು ಬಿಟ್ಟಿಲ್ಲ. ಯಾಕೆ ಇಲ್ಲ? ಕಲಿಯುಗದ ಕಲಿಯುಗ ಸುಳ್ಳು ಭಾಳ ಮಸ್ತದ, ಸುಳ್ಳು ಭಾಳ ಚಂದದ, ಸುಳ್ಳು ಭಾಳ ಅದ್ಭುತ ನಡೀತದ. ಸತ್ಯ ಮಾತು ಬೇಕಾಗಿಲ್ಲ, ಖರೆ ಮಾತು ಬೇಕಾಗಿಲ್ಲ, ಸುಳ್ಳು ಮಾತು ಭಾಳ ಬೇಕಾದ. ಸತ್ಯ ಮಾತು ಹೇಳ್ದ ಒಂದು ಖಾರ ಮರಲ್ಲ. ಸತ್ಯ ಮಾತು ಹೇಳಿ ಖರೆ ಮಾತು ಹೇಳಿ ಒಂದು ಖಾರ ಮರಲ್ಲ. ಸುಳ್ಳು ಮಾತು ಹೇಳಿ ಯಾವ ಯಾಕಂತ ಅಲ್ಲಿ ಒಂದು ಖಾರ ಯಾಕ ಇದ್ದಿನ ತೀಜ್ ಮಾರೈತ ಪೂರ. ಸತ್ಯ ಮಾತು ಹೇಳೋದು ಸಕ್ರೆ ಮಾರದಂತ, ಸುಳ್ಳು ಮಾ ಹೇಳೋದು ಖಾರ ಇರಲ್ಲಂತ. ಇವತ್ತು ಈ ಕಲಿಯುಗದೊಳಗೆ ಏಟ್ ಸುಳ್ಳು ಹೇಳ್ತಾನೋ ಅಟ್ ನಾವು ಮಹತ್ವ ಕೊಡ್ತೇವೆ, ಏಟ್ ಗಲತ್ ಹೇಳ್ತಾನೋ ಅಟ್ ಮಹತ್ವ ಕೊಡ್ತೇವೆ, ಏಟ್ ಮಂದಿ ನಿಂದೆ ಆಡ್ತಾನೋ ಅಷ್ಟು ಮಹತ್ವ ಕೊಡ್ತೇವೆ. ಸಮಾಜದೊಳಗೆ ಆ ವಿಚಾರ ಬಂದು ಕುಂತದ. ಸಮಾಜ ಕೆಟ್ಲಕ್ಕ ಕಾರಣ ನಾವೇ ಕಾರಣ ಇದ್ದೀವಿ. ಪುಣ್ಯಾತ್ಮಗಳೇ, ಭಾಳ ತಿಳ್ಕೊಂಬದ, ಭಾಳ ತಿಳ್ಕೊಂಬದ. ಇದು ಮಂದಿಗೆ ಹೇಳ್ಬೇಕಾಗಿಲ್ಲ, ಮಂದಿಗೆ ಕೇಳಬೇಕಾಗಿಲ್ಲ, ಜೀವನ ಸಾಕ್ಷಿ ಸಲ್ಯಾಕ ಹೇಳ್ಬೇಕಾಗ್ಯದ, ಜೀವನ ಅದ್ಭುತ ಸಲ್ಯಾಕ ಹೇಳ್ಬೇಕಾಗ್ಯದ. ಈ ಲೋ ಈ ಲೋಕ ಇಲ್ಲ ಪರಲೋಕ ಸಲ್ಯಾಕ ಜೀವನ ಬಿಡಬೇಕಾಗ್ಯದ. ಜೀವನ ಪರಮಾತ್ಮ ಪ್ರಾಪ್ತಿ ಅಲ್ಲಾಕ ಈ ಜನ್ಮನೇ ಹೊತ್ತ ಮತ್ತೆ ಯಾವ ಜನ್ಮ ಇಲ್ಲ. ನಾಯಿ ಇಲ್ಲ, ಹಂದಿಲ್ಲ, ಕೂಗಿಲ್ಲ, ಆಕಳು ಭಾಳಷ್ಟು ಜನ್ಮ ಇಲ್ಲ. ಆದ್ರೆ ಇದೊಂದು ಮಾನವ ಜನ್ಮ ಕಡೆ ಕಡೆ ಕಡೆಯ ಜನ್ಮ ಇದು ಮುಕ್ತಿ ಕೇಂದ್ರದ. ಬಲೇಸು ಪ್ರವಚನ ಹೇಳಾರವ, ಬಲೇಸು ಕೀರ್ತನೆ ಹೇಳಾರವ, ಕೇಳ್ರಿ, ಭಾಳ ಕೇಳ್ರಿ. ಏನು ಮಾಡ್ತಪ್ಪಿಲ್ಲ ಕೇಳಿ ಕೇಳಿ ಏನು ಮಾಡ್ರಿ? ಏನು ಮಾಡೋದು? ತನ್ನಂತ ಸಾಧನೆ ಮಾಡಲಿಲ್ಲ, ತಂತ ತಿಳ್ಕೊಳ್ಳೋ ಜೀವನದಾಗ ಯಾವನ್ ಕೇಳಿ ಏನು ಮಾಡ್ತೀರಿ? ಕೇಳಿ ಏನು ಮಾಡ್ತೀರಿ? ಕೇಳೋದು ಕೇಳೋದು ಕಮ್ಮಿ ಬಿಡ್ರಿ, ಕಮ್ಮಿ ಮಾಡ್ರಿ. ಜೀವನದ ಕರ್ಮ ಹಂತದ ಮಾಡ್ರಿ. ನಿನ್ನ ಕರ್ಮ ಸಾಕ್ಷಿ ಭಗವಂತಗೆ ಹೊರತ ನಿಮ್ಮ ಮಾತು ಕೇಳಿ ಭಗವಂತ ಸಾಕ್ಷಿ ಇಲ್ಲ. ಒಂದು ಪಾಸ್ ಮಾಡಿ ಪ್ರತ್ಯೇಕರ ತಂದ ಜೀರೋ ಆಗಲ್ಲ. ಪಾಸ್ ಮಾಡಿ ಪ್ರತ್ಯೇಕರ ಹೇ ನಾಥ ನಿಂದಿದ್ದನ ಏನು ಮಾಡ್ತೀವಿ ಮಾಡು, ಅರ್ಪಣೆ ನಿಂಗಿದ್ದ ಏನು ಮಾಡ್ತೀವಿ ಮಾಡು ಅಂದ್ವಿ ಆಗರ ಒಂದಿಂದ ಒಂದು ಪಾಸ್ ಮಾಡ್ದ ಕೈ ಮ್ಯಾಕ್ ಮಾಡಿ ನೋಡ್ರಿ. ಹೇ ನಾಥ ನಾನು ನಿನ್ನಿದ್ದಂತ ಅಂದಿವೆ ಆಗರ ಗುರುಗಳೇ, ನಾಥ ನಾನು ನಿನ್ನ ಇದ್ದದಾತ ಅಂದಿವೆ ಆಗರ. ಬಾಯಿ ಯಾಗನೂ ಬಂದಿಲ್ಲ, ಭಾವದಾಗ ಇಚ್ಛೆ ಬಂದಿಲ್ಲ. ಪರಮಾತ್ಮ ನಿಂದಿದ್ದಪ್ಪ ಏನು ಮಾಡ್ತೀವ? ಸಾವು ಐತೆ, ಜೀವ ಐತೆ, ಬಾ ಈಗ ಸದ್ಯಕ್ಕೆ ಬಾ.
ನಾವು ಹೋಗೋದೇ ಪರ್ಯಾದ, ನಾವು ಮಾಡೋದೇ ಪರ್ಯಾದ, ನಾವು ಕೇಳೋದೇ ಪರ್ಯಾದ. ನಾವು ಇರುತ್ತೋ ಅದು ಇಲ್ಲ, ನಾವು ಏನು ಮಾಡಬಾರ್ದು ಅದು ಮಾಡತ್ತೇವೆ, ಏನು ಕೇಳಬೇಕು ಕೇಳೋಣಿದ್ದೇವೆ. ಲಾಸ್ಟ್ ಮಾತು ಹೇಳ್ತೆ, ಯಾಕಂತ ಕೇಳಿದ್ರೆ ಒಂದು ನಾರಿ, ಒಂದು ಹೆಣ್ಮಗಳು ಅಂದ್ರೆ ಒಂದು ನಾರಿ, ನಾರಿ ಇವತ್ತು ಜಗದೊಳಗೆ ಹೆಣ್ಮಗಳು ಇವತ್ತು ನಾರಿ ಇದ್ರೆ ಇವತ್ತು ಇವತ್ತು ಆ ಮನ್ಯಾಗ ದತ್ತಾತ್ರೇಯ ಹುಟ್ಲಕ್ಕೆ ಸಾಧ್ಯನಾ? ಇವತ್ತು ನಮ್ಮ ನಾರಿ ದಸ್ ಆದ್ರೆ ಇವತ್ತು ಧಾಬಲ ಕುಂತ ಹೊಂಟ ಒಂದ್ರ ಲೆಕ್ಕ ಹಾಕ್ರಿ. ನಮ್ಗೆ ಯಾವ ದತ್ತಾತ್ರೇಯ ಮನ್ಯಾಗ ಹುಟ್ಟಬೇಕು, ನಾವು ಯಾವ ಅಣ್ಣ ಬಸವನ ಮನ್ಯಾಗ ಹುಟ್ಟಬೇಕು, ನಮ್ಮ ಯಾವ ಅಕ್ಕ ಮನೆಗೆ ಹುಟ್ಟಬೇಕು, ಯಾವ ಮೀರಾಬಾಯಿ ಹುಟ್ಟಬೇಕು, ಯಾವ ಪುತ್ರ ಹುಟ್ಟಬೇಕು ನಮ್ಮ ಮನ್ಯಾಗ. ನಿಮ್ಮ ಜನ್ಮದ ಹುಳು ಬೆಳೆ ಸೋಚ್ ಮಾಡ್ರಿ. ಯಾಕಂದ್ರೆ ಭಾಳ ಕಳೆದೋಗಿದೆ ನಾವೆಲ್ಲ. ನಾರೇನ್ ತೆರಕ್ಕೆ ಹೆಸರು ಬಂದಿತ್ತು. ಅತರುಷಿ ಹೆಂಡತಿ ತಂದೆ ಹೇಳಿದ ಹೆಂಡತಿ ನೀವು ಗಂಡ ಅವರೇ ಹರ ಈ ಅಕ್ಕಿ ಒಳಗೆ ಕೂಡೋರು ಕರೆ ಕೇಳಿನಾಗ ಅತರುಷಿ ಆಶ್ರಮ ಹೋಗೋ ಟೈಮ್ನಾಗ ನಾ ತಪಸ್ಸೆ ಮಾಡಂಗಡದೆ ನಿಂದ್ರಿ ಅಂತ ಕೇಳಾಗ ನಿಂತಳು. ಹಂಗೆ ಹಜಾರು ವರ್ಷ ಒಂದು ಜಾಗ ನಿಂತ್ರ ಆಲ್ಗಡ ಆಗಿತ್ತು. ಆಗ ನಮ್ಮ ಅಪ್ಪನ ಜಾಗರಿಲ್ಲ ಬರೋ ವಿಷ್ಣು ಮಹೇಶ್ ಹುಟ್ಟು ಬರ್ಲಾಕ ಹಜಾರು ವರ್ಷ ತಪಸ್ಸೆ ಲೆಕ್ಕ ಹಾಕ್ರಿ. ಥೋಡೆ ಎತ್ತು ನೋಡ್ರಿ ಇತಿಹಾಸ. ಇತಿಹಾಸ ನೋಡತ್ ನಾವು ಇತಿಹಾಸ ನೋಡೋ ಸ್ವಲ್ಪ ಇತಿಹಾಸಲ್ಲಿ ಭಾಳ ಕುಚ್ಚದ. ಇತಿಹಾಸ ನೋಡಿಲ್ಲ ನಮ್ಮ ಜೀವನ ಏನು ನೋಡಿಲ್ಲ. ಬೊಗಣಿ, ಪ್ಲೇಟು, ಚಾಯ್, ನಾಷ್ಟ ಇವ್ರು ಭಾಳ ನೋಡಿದೇವ್ರಿ, ಭಾಳ ಮಂದಿ ನೋಡಿದೇವೆ. ಅವ್ರ ಮನೆ ಹಂಗೆ, ಇವ್ರ ಮನೆ ಹಿಂಗೆ, ಅವ್ರ ಗ್ಲಾಸ್ ಹಿಂಗೆ, ಅವ್ರ ಪ್ಲೇಟ್ ಹಂಗೆ, ಅವ್ರು ಹಿಂಗೆ, ಅವ್ರ ಅರ್ಥ ಹುಚ್ಚುಗಳ. ನಿಂಗೆ ನೀನು ನೋಡಿ ಫಸ್ಟ್. ದಿನ ಬಂಗಾರ ಪ್ಲೇಟ್ದಾಗ ಉಂಡು ಕಮ್ಮದ, ಬೆಳ್ಳಿ ಗ್ಲಾಸ್ ನೀರ್ಕೊಂಡ್ರು ಕಮ್ಮದ. ಸಮಯ ಯಾವಾಗ ಬರ ಬುರ ಬರ್ತದೆ ಗೊತ್ತಿಲ್ಲ, ಸಮಯ ಯಾವಾಗಲೂ ಬುರ ಬರ್ತದೆ ಹೇಳಕ್ಕೆ ಗೊತ್ತಿಲ್ಲ, ಯಾರಿಗೆ ಹೇಳಕ್ಕೂ ಆಗಲ್ಲ. ಇವತ್ತು ಮಾಡ್ತಾ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ಧರಾಮ ನಮ್ಮೆಲ್ಲರ ಮನೆ ಸದಾ ಬರುತ್ತೆ ನಂದಾದೀಪ ಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೀನಿ.